ಇನ್ನೊಂದು ಮಾತನ್ನು ಬಹಳ ಸೂಕ್ತವಾದಂಥ ಮಾತನ್ನು ಹೇಳ್ತಾರೆ, ಒಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಸರ್ವ ಪ್ರಾಯಶ್ಚಿತ್ತಕ್ಕೆ ಹೊನ್ನ ಪರ್ವತಂಗಳೈದವು ಅಂಥೇಳಿ. ಬಹಳ ಜನ ಪಾಪದ ಪರಿಹಾರಕ್ಕೆ ಪ್ರಾಯಶ್ಚಿತ್ತ ಕರ್ಮಗಳನ್ನು ಹೇಳ್ತಿರ್ತಾರೆ. ನೀನು ಇಂಥ ಪಾಪ ಮಾಡಿಯಲ್ಲ, ಆ ಪಾಪ ಕಳ್ಕೋಬೇಕಾಗಿತ್ತು ಅಂತಂದ್ರೆ ನೀನು ಇಷ್ಟ ಧನವನ್ನು ನಮಗೆ ಕೊಡಬೇಕು, ನೀನು ಇಷ್ಟ ಬಂಗಾರ ಬೆಳ್ಳಿಯನ್ನು ಕೊಡಬೇಕು ಅಂಥೇಳಿ ಪಾಪದ ಕರ್ಮದ ನಿವೃತ್ತಿಗೆ ಉಪಾಯಗಳನ್ನು ಹೇಳ್ತಿರ್ತಾರೆ, ಸಮಾಜದ ಸುಲಿಗೆಯನ್ನು ಮಾಡ್ತಿರ್ತಾರೆ. ಹಂಗೆ ಬೆಳ್ಳಿ ಬಂಗಾರ ಕೊಟ್ಟು ದುಡ್ಡು ಕೊಟ್ಟು ನಾವು ಪಾಪ ಕಳ್ಕೋಬೇಕು ಅಂತಿದ್ದೀವಿ ಅಂತಂದ್ರೆ BASAVANNA ಬರೀತಾರು, ಹೊನ್ನ ಪರ್ವತಂಗಳೈದವು, ಬಂಗಾರದ ಪರ್ವತವೂ ಕೂಡ ಸಾಲಂಗಿಲ್ಲ. ಬಂಗಾರದ ಪರ್ವತ ಐತಂದ್ರೂ ಕೂಡ ನಾವು ಮಾಡಿದ ಪಾಪಗಳು ಅನಂತ ಇರುವುದರಿಂದ ಒಂದೊಂದು ಪಾಪಕ್ಕೆ ನಾವು ಬಂಗಾರವನ್ನು ಕೊಟ್ಟು ಪರಿಹಾರ ಮಾಡ್ಕೋತೀವಿ ಪಾಪ ಅಂತಂದ್ರೆ ಬಂಗಾರದ ಪರ್ವತಗಳು ಸಾಲಂಗಿಲ್ಲ. ಹಾಗಾಗಿ ಇಂಥ ಮಾತುಗಳಿಗೆ ನೀವು ಮೋಸ ಹೋಗಬೇಡ್ರಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡುವುದರ ಜೊತೆಗೆ ಒಮ್ಮೆ ಪರಮಾತ್ಮನಿಗೆ ಶರಣಾಗತನಾಗು, ಒಮ್ಮೆ ಶರಣೆಯನ್ನು ಮಾಡಿದ ಪಾಪಗಳನ್ನು ಭಗವಂತನಲ್ಲಿ ತೋಡಿಕೊಂಡು ಅವುಗಳೆಲ್ಲ ಹೇಳಿಕೊಂಡು ಇನ್ನೊಮ್ಮೆ ಇಂಥ ಪಾಪಗಳನ್ನು ಮಾಡುವುದಿಲ್ಲ ಅನ್ನುವ ಪ್ರತಿಜ್ಞೆಯನ್ನು ಮಾಡಿ ಇನ್ನು ಮೇಲೆ ನನ್ನನ್ನು ಉದ್ಧರಿಸುತ್ತಂದೆ ಅಂತ ಹೇಳಿ ಶರಣಾಗತರಾದರೆ ನಿಮ್ಮ ಸಕಲ ಪಾಪಗಳು ಓಡುವವು ಅಂತ ಹೇಳಿ ಒಬ್ಬಗೆ ಶರಣೆಯನ್ನು ನಮ್ಮ ಕೂಡಲ ಸಂಗಮ ದೇವಂಗೆ ಅಂತ ಬರೀತಾರೆ. ಭಗವಂತನಿಗೆ ನೀನು ಸಂಪೂರ್ಣ ಶರಣಾಗತನಾಗು ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾರೆ. ಆಮೇಲೆ ಇನ್ನೊಂದು ಎಚ್ಚರಿಕೆಯನ್ನು ಕೊಡ್ತಾರೆ. ಏನು ಅಂತ ಕೇಳಿದರೆ, ನಿತ್ಯ ನಿತ್ಯ ಪ್ರಾಯಶ್ಚಿತ್ತರ ನೊಲ್ಲ ಕೂಡಲ ಸಂಗಮ ದೇವ. ಈಗ ಒಮ್ಮೆ ಎರಡು ಸಲ ಮೂರು ಸಲ ನಿಮಗೆ ಅವಕಾಶದ ಏನು ಮಾಡಿದ ಪಾಪಗಳನ್ನು ಭಗವಂತನಲ್ಲಿ ಪ್ರಾಮಾಣಿಕವಾಗಿ ತೋಡಿಕೊಂಡು ಹೇಳಿಕೊಂಡು ಇನ್ನೊಮ್ಮೆ ಮಾಡುವುದಿಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಮಾಡುವುದರ ಜೊತೆಗೆ ಶರಣಾಗತರಾದಾಗ ಪಾಪಕರ್ಮ ಕಳ್ಕೊಳ್ಳಾಕ ಒಮ್ಮೆ ಅವಕಾಶದ, ಏನೋ ತಪ್ಪಿತು ಅಂತಂದರೆ ಇನ್ನೊಮ್ಮೆ ಅವಕಾಶದ, ಆ ಬಳಿಕ ಇನ್ನೊಮ್ಮೆ ಮೂರು ಸಲ ಅವಕಾಶದ. ಮೂರು ಸಲ ಆದ ಬಳಿಕೂ ಕೂಡ ಈ ಕಡೆ ಪಾಪ ಮಾಡೋದು ಮತ್ತು ಪರಮಾತ್ಮ ನನ್ನ ಉದ್ಧರಿಸು, ಇದೊಮ್ಮೆ ಕ್ಷಮ ಮಾಡು ಅಂತ ಪದೇ ಪದೇ ನೀವು ಹೇಳ್ತಾ ಇದ್ರಿ ಅಂತಂದ್ರೆ ನೀವು ಉದ್ಧಾರ ಎಂದು ಆಗಂಗಿಲ್ಲ ಅಂತ ಹೇಳಿ ನಿಶ್ಚ ನಿಶ್ಚ ಪ್ರಾಯಶ್ಚಿತ್ತರ ನೊಲ್ಲ ನಮ್ಮ ಕೂಡಲ ಸಂಗಮ ದೇವ. ಪದೇ ಪದೇ ನೀನು ಕ್ಷಮಾ ಕೇಳ್ತಿದ್ದೀಯ ಅಂತಂದ್ರೆ ಅದಕ್ಕೆ ಪರಿಹಾರ ಇಲ್ಲ, ನೀನು ಇನ್ನು ಮ್ಯಾಲತ್ತ ಸದಾಚಾರ ಸಂಪನ್ನನಾಗಲೇಬೇಕು ಅಂಥೇಳಿ ಸದಾಚಾರ ಸದ್ಭಕ್ತಿ ಇಲ್ಲದವರ ನೊಲ್ಲನಯ್ಯ. ಯಾರಲ್ಲಿ ಸದಾಚಾರ ಸದ್ಭಕ್ತಿ ಇರುವುದಿಲ್ಲವೋ ಅವರು ಮೊದಲು ಬೇಕಾದಷ್ಟು ಪಾಪ ಮಾಡಿದ ಪಾಪಿಗಳಿರಲಿ, ಕ್ಷಮಾ ಕೇಳಿದ ಬಳಿಕ ನೀವು ಸದಾಚಾರ ಸಂಪನ್ನರಾಗಬೇಕು. ಸದಾಚಾರ ಸಂಪನ್ನರಾಗಲಿಲ್ಲ ಅಂತಂದ್ರೆ, ನಿಮ್ಮಲ್ಲಿ ಸದ್ಭಕ್ತಿ ಇರಲಿಲ್ಲ ಅಂತಂದ್ರೆ ಅಂಥವರ ನೊಲ್ಲನಯ್ಯ ಕೂಡಲ ಸಂಗಮ ದೇವ ಅಂಥೇಳಿ ಅವರ ಆರಾಧನೆ ದಂಡ ಅಂತ ಹೇಳ್ತಾರೆ. ಅವರು ಮಾಡುವ ಆರಾಧನೆ, ಅವರು ಮಾಡುವ ಪೂಜೆ ಅದು ದಂಡವೇ ಹೊರತು ಮತ್ತೇನಲ್ಲ. ಅದಕ್ಕೆ ಹೇಳ್ತಾರೆ ಅವರ ಆರಾಧನೆ ದಂಡ, ನಿತ್ಯ ನಿತ್ಯ ಪ್ರಾಯಶ್ಚಿತ್ತರ ನೊಲ್ಲ ಕೂಡಲ ಸಂಗಮ ದೇವ. ಅವರೆಲ್ಲ ಬಹಳ ಒಂದು ಮಾತನ್ನು ಬರೀತಾರೆ, ಭೂಭಾರಕರು. ಇವರೆಲ್ಲ ಭೂಮಿಗೆ ವಜ್ಜಾದ ಜನ. ಪದೇ ಪದೇ ಪಾಪ ಮಾಡೋದು, ಪದೇ ಪದೇ ಕ್ಷಮಾ ಕೇಳೋದು, ಮತ್ತು ಪಾಪದ ಕೂಪದೊಳಗನ ಬೀಳುದು ಏನು ಇರ್ತಾರಲ್ಲ ಇಂಥ ಜನ, ಇವರೆಲ್ಲ ಭೂಮಿಗೆ ಭಾರ ಆದ ಜನ ಅಂಥೇಳಿ ಅದನ್ನು ಕೂಡ ಎಚ್ಚರಿಕೆ ಕೊಡ್ತಾರೆ. ಆಮೇಲೆ ಬಹಳ ಜನ ಏನು ತಿಳ್ಕೊಂಡಾರು ಅಂತ ಕೇಳಿದರೆ, ನಾವು ಗಂಗಾ ನದಿಯೊಳಗೆ ಹೋಗಿ ಯಮುನಾ ನದಿಯೊಳಗೆ ಹೋಗಿ ಸ್ನಾನ ಮಾಡಿದರೆ ನಮ್ಮ ಪಾಪ ಪರಿಹಾರ ಆಗತಾವು ಅನ್ನುವ ಭ್ರಮೆಯೊಳಗೂ ಕೂಡ ಬಹಳಷ್ಟು ಜನ ಉಳ್ಕೊಂಡಾರ. ಅವರಿಗಾಗಿ ಸರ್ವಜ್ಞ ಮೂರ್ತಿಗಳು ಬಹಳ ಸುಂದರವಾಗಿರುವಂಥ ಒಂದು ವಚನವನ್ನು ಬರೀತಾರೆ. ಅಪ್ಪ, ನೀನು ನೀರಿನೊಳಗೆ ಹೋಗಿ ಮುಳುಗಿದೀಯತ್ತಂದ್ರೆ ಆ ಪಾಪ ಪರಿಹಾರ ಆಗುವುದಿಲ್ಲ ಅನ್ನೋದಕ್ಕೆ ಎಷ್ಟು ಚಂದ ಒಂದು ವಚನ ಬರೀತಾರೆ. ಏನು ಅಂತ ಕೇಳಿದರೆ, ಹಿರಿಯ ಪಾಪವ ಮಾಡಿ ಹರಿಯುವ ನೀರೊಳು ಮುಳುಗಿ ಕರಗೀತೆನ್ನುವರು, ಆ ಪಾಪ ಕರಗಲು ಎರೆಹೆಂಟೆ ಏನು ಸರ್ವಜ್ಞ. ಸರ್ವಜ್ಞ ಮೂರ್ತಿಗಳು ಪ್ರಶ್ನೆ ಮಾಡ್ತಾರೆ, ಅಪ್ಪ, ದೊಡ್ಡ ದೊಡ್ಡ ಪಾಪಗಳನ್ನು ಮಾಡಿ ಹರಿಯುವಂಥ ನೀರಿನೊಳಗೆ ಹೋಗಿ ನೀವು ಮುಳುಗಿ ನನ್ನ ಮಾಡಿದ ಪಾಪಗಳೆಲ್ಲ ಪರಿಹಾರ ಆದವು ಅಂತ ತಿಳ್ಕೊತಿರಲ್ಲ, ಹಿಂಗೆ ನೀವು ಮಾಡಿದ ಪಾಪ ಪರಿಹಾರ ಆಗ್ಲಾಕ ಅದೇನು ಎರಿಹೆಂಟಿ ಏನು ಅಂತ ಪ್ರಶ್ನೆ ಮಾಡ್ತಾರೆ. ಮಣ್ಣಿನ ಹೆಂಟಿ, ಎರಿಹೆಂಟಿ ನೀರಿನೊಳಗೆ ಹಾಕಿದ್ರಿ ಅಂತಂದ್ರೆ ಅದು ನೀರಿಗೆ ಕರಗಿ ಹೋಗ್ತದೆ. ಹ್ಯಾಂಗ ಮಣ್ಣಿನ ಹೆಂಟಿ ಕರಗಿ ಹೋಗ್ತದನೋ ಹಂಗೆ ನೀವು ಮಾಡಿದ ಪಾಪ ಕರಗಿ ಹೋಗ್ಲಾಕ ಅದು ಮೈಮ್ಯಾಲ ಕೂತ ಮಣ್ಣಿನ ಎರಿಹೆಂಟಿ ಏನು ಅಂತ ಕೇಳ್ತಾರೆ. ಹಾಗಾದರೆ ಪಾಪ ಎಲ್ಲಿರ್ತದೆ ಅಂತ ಕೇಳಿದರೆ ನಮ್ಮ ಮನಸ್ಸಿನಲ್ಲಿ ಲೇಪ ಆಗಿರ್ತದೆ.
ಅಂತರಂಗದಲ್ಲಿ, ಸೂಕ್ಷ್ಮ ದೇಹದಲ್ಲಿ, ಮನಸ್ಸಿನಲ್ಲಿ ಅದು ಲೇಪ ಆಗಿರುವುದರಿಂದ ಹೊರಗಿನ ನೀರಿನಿಂದ ಆ ಪಾಪ ಪರಿಹಾರ ಆಗುವುದಿಲ್ಲ ಅನ್ನುವಂಥ ಮಾತನ್ನು ಹೇಳುವ ಸಲುವಾಗಿ ಹಿರಿಯ ಪಾಪವ ಮಾಡಿ ಹರಿವ ನೀರೊಳು ಮುಳುಗಿ ಕರಗೀತೆನ್ನುವರು, ಆ ಪಾಪ ಕರಗಲು ಎರೆಹೆಂಟಿ ಏನು ಸರ್ವಜ್ಞ. ಅದು ಎರೆಹೆಂಟಿ ಅಲ್ಲ. ಹಂಗಾರ ಪಾಪ ಪರಿಹಾರ ಆಗೋದು ಯಾವುದರಿಂದ ಅಂತ ಕೇಳಿದರೆ, ಒಂದು ಪಶ್ಚಾತ್ತಾಪದ ಕಣ್ಣೀರಿನಿಂದ. ಅದಕ್ಕೆ ಹೇಳ್ತಾರವರು, ಮಾಡಿದ ಪಾಪಗಳನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಂಡು ಪರಮಾತ್ಮನಲ್ಲಿ ಅವುಗಳನ್ನೆಲ್ಲ ನಿವೇದನೆ ಮಾಡಿ, ಇಂತಿಂಥ ಪಾಪಗಳನ್ನು ಮಾಡಿದ ಪಾಪಿ ನಾನು, ಆದರೂ ಭಗವಂತ ನಿನ್ನ ಕರುಣೆಗೆ ಲೆಕ್ಕವಿಲ್ಲ ಅಂತ ಹೇಳಿ ಅದಕ್ಕೆ ಪಶ್ಚಾತ್ತಾಪ ಪಟ್ಟು ಇನ್ನೊಮ್ಮೆ ಇಂಥ ಪಾಪಗಳನ್ನು ಮಾಡುವುದಿಲ್ಲ ಅನ್ನುವಂಥ ಪ್ರತಿಜ್ಞೆಯನ್ನು ಮಾಡಿದ್ದೇ ಆದರೆ, ಮಾಡಿದ ಪಾಪಗಳನ್ನು ನೆನೆಸಿಕೊಂಡು ಕಣ್ಣೀರು ಹಾಕಿದ್ದೇ ಆದರೆ, ಆ ಪಶ್ಚಾತ್ತಾಪದ ಕಣ್ಣೀರಿನಿಂದ ಪಾಪ ತೊಳೆದು ಹಾದೀತೆ ಹೊರತು ಹೊರಗಿನ ಭೌತಿಕ ನೀರಿನಿಂದ ಆ ಪಾಪ ಕರಗುವುದಿಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಎಲ್ಲವೋ ಎಲ್ಲವೋ ಪಾಪಕರ್ಮವ ಮಾಡಿದವನೇ, ಎಲ್ಲವೋ ಎಲ್ಲವೋ ಬ್ರಹ್ಮಹತ್ಯವ ಮಾಡಿದವನೇ, ಒಮ್ಮೆ ಶರಣೆನ್ನು. ಎಂಥ ವಿಶ್ವಾಸ ನೋಡಿ, ನೀವು ಒಮ್ಮೆ ಶರಣಾಗತನಾಗು, ನೀವೊಮ್ಮೆ ಶರಣನ್ನು, ಇದೊಮ್ಮೆ ಕ್ಷಮ ಮಾಡು ಪರಮಾತ್ಮ ಅಂತ ಪ್ರಾರ್ಥನೆ ಮಾಡು, ಇನ್ನೊಮ್ಮೆ ಇಂಥ ಪಾಪಗಳನ್ನು ಮಾಡುವುದಿಲ್ಲ ಅಂತ ಪ್ರತಿಜ್ಞೆ ಮಾಡು, ನಿನ್ನ ಸಕಲ ಪಾಪಗಳು ಓಡುವವು ಅನ್ನುವಂಥ ಎಂಥ ಆತ್ಮವಿಶ್ವಾಸವನ್ನು ಹುಟ್ಟಿಸಿ ಪಾಪದ ಪ್ರಜ್ಞೆಯಲ್ಲಿ ನೊಂದು ಬೆಂದು ಬಳಲುವಂಥ ಜನರನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಉದ್ಧಾರ ಮಾಡಿದರಲ್ಲ, ಇಂಥವರು ಪ್ರಾತಸ್ಮರಣೀಯರು, ಇಂಥವರು ಪರಮಾದರಣೀಯರು.